ನಮಸ್ಕಾರ ಸ್ನೇಹಿತರೆ, ಕನ್ನಡ ಮೂವಿ ಅಡ್ಡ ಚಾನಲ್ಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 12ರ ಗ್ರ್ಯಾಂಡ್ ಫಿನಾಲೆ ಇನ್ನೇನು ಒಂದೇ ವಾರ ಬಾಕಿ ಉಳಿದಿದೆ. ಆದರೆ ಈಗಾಗಲೇ ಒಂದು ದೊಡ್ಡ ಪ್ರಶ್ನೆ ಎಲ್ಲರ ಮನಸ್ಸಲ್ಲೂ ಇದೆ, ಈ ಸೀಸನ್ ಟ್ರೋಫಿ ಯಾರಿಗೆ? ಈ ಪ್ರಶ್ನೆ ಬಹುತೇಕ ಜನ ಕೊಡ್ತಿರೋ ಉತ್ತರ ಒಂದೇ, ಅದು ಗಿಲ್ಲಿ ನಟ. ಶೋ ಆರಂಭದ ಮೊದಲು 3 ವಾರಗಳಲ್ಲಿ ಗಿಲ್ಲಿ ನಟ ಅವರು ಆಟ ನೋಡಿ ಇವರು ಟ್ರೋಫಿ ಗೆಲ್ಲಬಹುದಾ ಅನ್ನೋ ಡೌಟಲ್ಲಿದ್ದರು. ಆದರೆ ಈ ಇತ್ತೀಚಿನ ವಾರಗಳಲ್ಲಿ ಗಿಲ್ಲಿ ನಟ ಲಿಟ್ರಲಿ ಒನ್ ಮ್ಯಾನ್ ಶೋ ಅನ್ನೋ ಥರ ಬಿಗ್ ಬಾಸ್ ಮನೆಯಲ್ಲೇ ಹಿಡಿದಿಟ್ಟಿದ್ದಾರೆ. ಅವರ ಗೇಮ್, ಅವರ ಮಾತು ಮತ್ತು ಜನರೊಂದಿಗೆ ಕನೆಕ್ಟ್ ಆಗೋ ಸ್ಟೈಲ್ ಇದೆಲ್ಲ ನೋಡಿ ಈ ಸೀಸನ್ ವಿನ್ನರ್ ಇವರೇ ಅನ್ನೋ ಮಾತು ಜೋರಾಗ್ತಿದೆ. ಬಿಗ್ ಬಾಸ್ ಕೇವಲ ಒಂದು ಶೋ ಅಲ್ಲ ಸ್ನೇಹಿತರೆ, ಅದು ಲೈಫ್ ಚೇಂಜ್ ಮಾಡುವ ಒಂದು ಪ್ಲಾಟ್ಫಾರ್ಮ್. ಗಿಲ್ಲಿ ನಟ ಅವರು ಬಿಗ್ ಬಾಸ್ಗೆ ಹೋಗುವ ಮೊದಲು ಇನ್ಸ್ಟಾಗ್ರಾಮ್ನಲ್ಲಿ ಕೇವಲ 1 ಲಕ್ಷ ಫಾಲೋವರ್ಸ್ ಹೊಂದಿದ್ದರು. ಆದರೆ ಈಗ 10 ಲಕ್ಷ ಅಂದರೆ 1 ಮಿಲಿಯನ್ ಫಾಲೋವರ್ಸ್ ಹೊಂದಿದ್ದಾರೆ. ಅದು ಒಂದೇ ದಿನದಲ್ಲಿ 10,000 ಫಾಲೋವರ್ಸ್ ಹೆಚ್ಚಾಗುವ ಉದಾಹರಣೆ ಕೂಡ ಇದೆ. ಇದರ ನಡುವೆ ಇಷ್ಟು ಫಾಲೋವರ್ಸ್ ಹೇಗೆ ಬಂದವು, ಇದು ಫೇಕ್ ಅಕೌಂಟ್ಸ್ಗಳ ಅನ್ನೋ ಪ್ರಶ್ನೆಯೂ ಎದ್ದಿದೆ. ಇನ್ನೊಂದು ಕಡೆ ಅಶ್ವಿನಿ ಅವರ ಇನ್ಸ್ಟಾಗ್ರಾಮಲ್ಲಿ ಒಂದೇ ದಿನದಲ್ಲಿ 2,000 ಫಾಲೋವರ್ಸ್ ಕಡಿಮೆಯಾಗಿದ್ದು ಇನ್ನಷ್ಟು ಅನುಮಾನಗಳು ಕಾರಣವಾಗಿವೆ. ಆದರೆ ಒಂದೇ ವಿಷಯ ಕ್ಲಿಯರ್ ಆಗಿ ಹೇಳಬೇಕು ಅಂದರೆ ಗಿಲ್ಲಿ ನಟ ಕ್ರೇಜ್ ರಿಯಲ್, ಜನರ ಸಪೋರ್ಟ್ ಕೂಡ ಜಾಸ್ತಿ ಇದೆ. ಬಿಗ್ ಬಾಸ್ ಒಳಗಿದ್ದಾಗಲೇ ಗಿಲ್ಲಿ ನಟ ದರ್ಶನ್ ತೂಗುದೀಪ ಅವರ the devil cinema ನಟಿಸಿರುವ ಸುದ್ದಿ ಹೊರಬಿದ್ದಿದೆ. ಇದರ ಜೊತೆ ಸೂಪರ್ ಹಿಟ್, ಸರಕಾರಿ ಶಾಲೆ ಹೆಚ್ ಹಾಗೂ ಇನ್ನಷ್ಟು ಸಿನಿಮಾಗಳು ರಿಲೀಸ್ಗೆ ರೆಡಿಯಾಗ್ತಿವೆ. ಇನ್ನೊಂದು ಶಾಕಿಂಗ್ ಏನಂದರೆ, ಬಿಗ್ ಬಾಸ್ ಟ್ರೋಫಿ ಗೆದ್ದರೆ 50 ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ಮತ್ತು ಟ್ಯಾಕ್ಸ್, GST cut ಆದಮೇಲೆ ಒಂದು ಕಾರ್ ಕೂಡ ಕೊಡ್ತಾರೆ. ಆದರೆ ಗಿಲ್ಲಿ ನಟ ಈಗಾಗಲೇ ಇನ್ಸ್ಟಾ ಮೂಲಕ ಈ ಪ್ರೈಸ್ ಮನಿಗಿಂತ ಹೆಚ್ಚು ಹಣ ಗಳಿಸಬಹುದು ಅನ್ನೋ ಮಾತು ಕೂಡ ಕೇಳಿಬರ್ತಿದೆ. ಈಗ ಗಿಲ್ಲಿ ನಟ ಬಳಿ 1 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಅದರಿಂದ ಒಂದು ಬ್ರ್ಯಾಂಡ್ ಅಂಬಾಸಿಡರ್ಗೆ 2 ಲಕ್ಷದಿಂದ 15 ಲಕ್ಷ ರು ಸಿಗಬಹುದು. ಹಾಗೆ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ಗೆ ಪ್ರತ್ಯೇಕವಾಗಿ ಹಣ ಕೂಡ ಕೊಡ್ತಾರೆ. Shop opening, event guest appearance, reality show, web series, brand tie-up ಇದರೆಲ್ಲರ ಲಕ್ಷ ಲಕ್ಷ ರೂಪಾಯಿ ಕೂಡ ಸಂಭಾವನೆ ಕೂಡ ಇದೆ. ಇನ್ನು ಮುಂದೆ ಬಿಗ್ ಬಾಸ್ ಆದಮೇಲೆ ಈ ಕ್ರೇಜ್ ಅನ್ನೋದು ಉಳಿಸ್ಕೊಳ್ಳುವುದು, ಜನರ ಪ್ರೀತಿಯನ್ನು ಕಾಪಾಡಿಕೊಳ್ಳೋದು, ಸಿನಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬ್ಯಾಲೆನ್ಸ್ ಮಾಡುವುದು, ಇವೆಲ್ಲ ಗಿಲ್ಲಿ ನಟನ ಮುಂದಿನ ಬರುವ ಒಂದು ನಿಜವಾದ ಸವಾಲು. ಆದರೆ ಒಂದು ಮಾತು ಪಕ್ಕ, ಟ್ರೋಫಿ ಗೆಲ್ಲಲಿ ಬಿಡಲಿ, ಗಿಲ್ಲಿ ನಟ ಈಗಾಗಲೇ ಜನರ ಮನಸ್ಸು ಕೂಡ ಗೆದ್ದಿದ್ದಾರೆ. ನಿಮ್ಮ ಅಭಿಪ್ರಾಯದಲ್ಲಿ ಗಿಲ್ಲಿ ನಟ ಬಿಗ್ ಬಾಸ್ ಗೆಲ್ತಾರಾ? ಇನ್ಸ್ಟಾಗ್ರಾಮ್ ಫೇಮ್ ಎಷ್ಟು ಜನ ಇರ್ತಾರೆ? ಈ ಕಾಮೆಂಟ್ ಮೂಲಕ ಹೇಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕನ್ನಡ ಮೂವಿ ಅಡ್ಡ ಚಾನಲ್ಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ.